ಎರಡೂ ಪಕ್ಷಗಳ ಶಾಸಕ ಮಿತ್ರರು ಅಶೋಕ್ ಅವರು ಇವತ್ತು ಅಧಿಕೃತ ವಿರೋಧ ಪಕ್ಷದ ನಾಯಕರೇನಿದ್ದಾರೆ, ಅವರ ನೇತೃತ್ವದಲ್ಲೇ ಇವತ್ತು ಎರಡೂ ಪಕ್ಷಗಳಿಂದ 85 ಶಾಸಕರೇನಿದ್ದಾರೆ, ಒಟ್ಟಾಗಿ ಈ ಒಂದು ಸದನದಲ್ಲಿ ಈ ಸರ್ಕಾರದ ಹಲವಾರು ನಡವಳಿಕೆಗಳೇನಿದೆ, ಅದು ರಾಜ್ಯ ಸರ್ಕಾರದಿಂದ ಆಗಿರ್ತಕ್ಕಂಥ ಹಲವಾರು ಕಾನೂನು ಬಾಹಿರ ಚಟುವಟಿಕೆ, ಮುಖ್ಯಮಂತ್ರಿಯಿಂದಲೇ ಆಗಿರ್ತಕ್ಕಂಥದ್ದು, ಮುಖ್ಯಮಂತ್ರಿಗಳ ಅವರ ಒಂದು ತೀರ್ಮಾನಗಳಿಂದಲೇ ಆಗಿರ್ತಕ್ಕಂಥ. ಈಗೇನು 62 ಕೋಟಿ ಕೇಳಿದ್ದಾರಲ್ಲ ಲ್ಯಾಂಡು, ಯಾವ ಒಂದು ಆಧಾರದ ಮೇಲೆ 62 ಕೋಟಿ ದುಡ್ಡು ಕೇಳಿದ್ರು? ಎಷ್ಟು ಜನ ಭೂಮಿ ಭೂಸ್ವಾಧೀನ ಆದಂಥವ್ರಿಗೆ ಇವರು ಯಾವ ರೀತಿಯಲ್ಲಿ ಆರ್ಥಿಕವಾಗಿ ಭೂಸ್ವಾಧೀನ ಆದಂಥವ್ರಿಗೆ ದುಡ್ಡು ಕೊಡ್ತಾರೆ ಸರ್ಕಾರದಲ್ಲಿ? ಬಹುಶಃ ರೀಡು ಮಾಡಿದ್ರಲ್ಲ ಅರ್ಕಾವತಿದು, ಅಲ್ಲಿ ಒಂದು 300-400 ಕೋಟಿ ನಡೆದಿತ್ತಲ್ಲ ವ್ಯವಹಾರ, ಆ ಲೆಕ್ಕಾಚಾರದಲ್ಲಿ 62 ಕೋಟಿ ಕೇಳಿರಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇಲ್ಲಿ ಅದು ಒಂದು ಭಾಗ, ಒಂದು ಕಡೆ ಮೂಡ ಹಗರಣ ಇರ್ಬೋದು, ಮತ್ತೊಂದು ಕಡೆ ಅಶೋಕ್ ಅವರು ಹೇಳಿದಂಥ ರೀತಿಯಲ್ಲಿ ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇವತ್ತು ಬಡವರಿಗೆ, ಅದರಲ್ಲೂ ವಿಶೇಷವಾಗಿ ದಲಿತ ಕುಟುಂಬಗಳಿಗೆ ಕೊಡ್ತಕ್ಕಂಥ ನೆರವುಗಳನ್ನು, ಇವತ್ತು ಕೊಡ್ತಕ್ಕಂಥ ದುಡ್ಡನ್ನು ಇವತ್ತು ಲೂಟಿ ಮಾಡಿರ್ತಕ್ಕಂಥದ್ದನ್ನು ಸ್ವೇಚ್ಛಾಚಾರವಾಗಿ ನಮಗೇನು ಗೊತ್ತೇ ಇಲ್ಲ, ನಾವೇನು ಇದರಲ್ಲಿ ಪಾಲ್ದಾರರೇ ಅಲ್ಲ ಅಂತಕ್ಕಂಥ ರೀತಿಯಲ್ಲಿ ಈ ಸರ್ಕಾರದ ನಡವಳಿಕೆ ಏನಿದೆ, ಹಲವಾರು ವಿಷಯಗಳನ್ನು ಚರ್ಚೆ ಮಾಡ್ತಕ್ಕಂಥದ್ದು. ಅದಷ್ಟೇ ಅಲ್ಲ, ಬರಗಾಲ ಇರ್ಬೋದು, ಇತ್ತೀಚೆಗೆ ಮಳೆಯ ಒಂದು ಅನಾಹುತಗಳಿಂದ ಆಗಿರ್ತಕ್ಕಂಥ ಹಲವಾರು ಸಮಸ್ಯೆಗಳಿರ್ಬೋದು, ಡೆಂಗ್ಯೂದು ಹಿನ್ನೆಲೆಯಲ್ಲಿ ಸುಮಾರು 7,000ಕ್ಕೂ ಹೆಚ್ಚಿನ ಕುಟುಂಬಗಳಲ್ಲಿ ಆರೋಗ್ಯದ ಸಮಸ್ಯೆಯನ್ನು ಎದುರಿಸಿ 12 ಜನ ಈಗಾಗಲೇ ಮರಣ ಹೊಂದಿರತಕ್ಕಂಥದ್ದಿರ್ಬೋದು. ರೈತರು 1,000ಕ್ಕೂ ಹೆಚ್ಚಿನ ರೈತರು ಈ ಸರ್ಕಾರ ಬಂದ ನಂತರ ಆತ್ಮಹತ್ಯೆಗೆ ಒಳಗಾಗಿರ್ತಕ್ಕಂಥದ್ದಿರ್ಬೋದು, ಕಾನೂನಿನ ಸಮಸ್ಯೆಗಳಿರ್ಬೋದು. 371Jನಲ್ಲಿ ಆಗಿರ್ತಕ್ಕಂಥ ಒಂದು ವಿಷಯದಲ್ಲಿ ಇವತ್ತು ಅನಾಹುತದ ಬಗ್ಗೆ HK ಪಾಟೀಲ್ರೇ ಪತ್ರ ಬರೆದಿದ್ದಾರೆ, ಅವರೇ ಕಾನೂನು ಸಚಿವರು, ಅವರೇ ಒಂದು ಪತ್ರ ಬರ್ಕೊಂಡಿದ್ದಾರೆ ಸರ್ಕಾರಕ್ಕೆ.